ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ. ನಾಗರಾಜ್ ಯು ಎಂ ಪುರುಷ, ಹತ್ತೊಂಬತ್ತು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದು, ಹನ್ನೊಂದು ಗಂಟೆ ಮೂವತ್ತು ನಿಮಿಷ ರಾತ್ರಿ, ಸಿರ್ಸಿಯಲ್ಲಿ ಜನನ, ಸ್ವಾತಿ ನಕ್ಷತ್ರ, ತುಲಾ ರಾಶಿ, ಮಿಥುನ ಲಗ್ನದಲ್ಲಿ ಜನನ. ಆಹಾ, ನೋಡಿ, ನೀವು ಹುಟ್ಟಿರೋದೇ ವಿಷ್ಕಂಭ ಯೋಗ. ನಿಮ್ಮ ಜಾತಕ ಎಷ್ಟೇ ಚೆನ್ನಾಗಿರ್ಲಿ, ನಿಮ್ಗೆ ಎಷ್ಟೇ ದುಡ್ಡಿರ್ಲಿ, ಎಷ್ಟೇ ಹಣ ಇರಲಿ, ಜೀವನದಲ್ಲಿ ಎಷ್ಟೇ ಸಕ್ಸಸ್ ಇರಲಿ, ಸುಖ ಅನ್ನೋದು ನಿಮ್ಗೆ ಸಿಗೋದಿಲ್ಲ ಸರ್. ಇಂಪಾಸಿಬಲ್. ಸುಖ ಅನ್ನೋದು ನಿಮ್ಗೆ ಸಿಗೋದಿಲ್ಲ, ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ವಿಷ್ಕಂಭ ಯೋಗದ ಇದನ್ನೇ ಹಾಗೆ. ಹೌದು, ಮೋಸ್ಟ್ ಡೇಂಜರಸ್ ಯೋಗ ಅಂದ್ರೂ ಅಡ್ಡಿಲ್ಲ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ನಾನು ಹೇಳ್ತೀನಿ ನಿಮಗೆ ಎಲ್ಲಿ ಪೂಜೆ ಮಾಡ್ಕೋಬೇಕಂತ ಹೇಳ್ತೀನಿ, ಫೋನ್ ಮಾಡಿ ನಾಗರಾಜ್ ಅವರೇ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ ವಿಷಕಂಭ ಯೋಗದಿಂದ ಮುಕ್ತಿಯನ್ನು ಹೊಂತೀರಿ, ವಿಷಕಂಭ ಯೋಗದಿಂದ ಮುಕ್ತಿ ಹೊಂತೀರಿ. ಇದರಿಂದ ನೀವು ಮುಕ್ತಿ ಹೋಗಿದ್ದೇ ಕರೆ ಆದರೆ ನೂರಕ್ಕೂ ನೂರು ಒಳ್ಳೆ ನೆಮ್ಮದಿಯ ಬದುಕನ್ನು ಬದುಕಕ್ಕೆ ದಾರಿ ಆಗುತ್ತೆ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ, twenty four to twenty nine ಆಗಲಿ ಇದ್ದರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ. ಇದನ್ನು ನಾವು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ನಾವು ಯೌವನಾವಸ್ಥೆ ಅಂತ ಕರಿತೀವಿ. ಯೌವನಾವಸ್ಥೆಯಲ್ಲಿ ಯಾವುದೇ ಗ್ರಹ ಇರಲಿ ನೂರಕ್ಕೂ ನೂರು ಒಳ್ಳೆ ಫಲವನ್ನು ಕೊಡುತ್ತೆ. ಆದರೆ ಈ ರೂಲ್ಸು ಉಚ್ಚ ಮತ್ತು ನೀಚ ಹಾಗೂ ರಾಹು ಕೇತುವೆ ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಅಂತ ಕರಿತೀವಿ ನಾವು. ಎರಡನ್ನ ಧನೇಶ, ಹನ್ನೊಂದನ್ನ ಲಾಭೇಶ ಅಂತ ಕರೆದ್ರೆ, ಒಂದನ್ನ ಒಂದನ್ನು ನಾವು ತ್ರಿಕೋನ, ಐದನ್ನು ತ್ರಿಕೋನ, ಒಂಬತ್ತನ್ನು ತ್ರಿಕೋನ ಅಂತ ಕರಿತೀವಿ. ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹಾಗಾದರೆ ಮಿಥುನ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಮಿಥುನ ಲಗ್ನದ ಯೋಗಕಾರಕ ಗ್ರಹ ಒಂದನೇದ್ದೇ ಬಂದು ಬುಧ, ಎರಡನೇದು ಬಂದು ಶುಕ್ರ, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಮತ್ತು ಕೇತು ಚೇಲಗಳಾದರೆ ಮಿತ್ರರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ. ಕುಜ ಚಂದ್ರ ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ಉಚ್ಚ ಸ್ಥಾನದಲ್ಲಿ ಕುಜ, ನೀಚ ಸ್ಥಾನದಲ್ಲಿ ಸೂರ್ಯ, ಅಸ್ತಂಗತ ಬುಧ, ಅಸ್ತಂಗತ ಚಂದ್ರ, ವಕ್ರಿಯ ಶನಿ. ಬನ್ನಿ, ಹಾಗಾದರೆ ಜಾತಕ ಏನ್ ಹೇಳುತ್ತೆ ನೋಡೋಣ. ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ರಾಹು. ನೋಡಿ, ಎರಡನೇ ಭಾವದಲ್ಲಿ ಗ್ರಹಣ ದೋಷ ಆಗಬಾರ್ದು. ಹೌದು, ಗಂಟಲಿಂದ ಮೇಲ್ಗಡೆ ಕಣ್ಣಿರ್ಬೋದು, ಕಿವಿ ಇರ್ಬೋದು, ಬಾಯಿ ಇರ್ಬೋದು, ಹಲ್ಲಿರ್ಬೋದು, ದವಡೆ ಇರ್ಬೋದು, ನಾಲ್ಗೆ ಇರ್ಬೋದು, ಕೂದಲ ಇರ್ಬೋದು, ಇವುಗಳಿಗೆ ತೊಂದರೆ ಆಗುತ್ತೆ ಎರಡನೇ ಭಾವದಲ್ಲಿ ಗ್ರಹಣ ದೋಷ ಆದರೆ. ಎರಡನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ವ್ಯವಹಾರಗಳು ಯಾವುವು ನಡೆಯೋದಿಲ್ಲ. ಒಂದು ನೀವು ಮೋಸ ಮಾಡ್ತೀರಾ, ಇಲ್ಲ ಮಂದಿ ನಿಮಗೆ ಮೋಸ ಮಾಡ್ತಾರೆ. ಎರಡನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ಒಂದು ನೀವು ಮೋಸ ಮಾಡ್ತೀರಾ, ಇಲ್ಲ ಮಂದಿ ನಿಮಗೆ ಮೋಸ ಮಾಡ್ತಾರೆ. ಇದು ಕಟ್ಟಿಟ್ಟ ಬುತ್ತಿ. ಹಾ, ವ್ಯವಹಾರಗಳು ಕೆಡ್ತವೆ, ಬಿಹೇವಿಯರ್ ವ್ಯತ್ಯಾಸ ಕಾಣುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಕಲಿಯುವುದಿಲ್ಲ, ಒಳ್ಳೆ ನಡವಳಿಕೆಯನ್ನು ನೀವು ಗಳಿಸ್ಕೊಳ್ಳುವುದಿಲ್ಲ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ಹೊಂದಾಣಿಕೆ ಬದುಕು ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಮನೆಯಲ್ಲಿ ಹೊಂದಾಣಿಕೆ ಉಳಿಯುವುದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದಲ್ಲಿ ತಕರಾರಿರುತ್ತೆ, ಯಾರ ಜೊತೆಗೂ ಹೊಂದಾಣಿಕೆ ಆಗೋದು ಕಷ್ಟ ಆಗುತ್ತೆ ನಿಮಗೆ, ಪರಿವಾರದ ಸ್ಥಿತಿ ಎತ್ ಬಹಳ ಸ್ಥಿತಿ ಗಂಭೀರ ಆಗುತ್ತೆ. ಒಂದು ದುಡ್ಡಿನಿಂದ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ನೆಮ್ಮದಿಯಿಂದ ಆಗ್ಬೋದು. ಇನಿಷಿಯಲಿ ವೆಲ್ ಸ್ಟಡಿ ಮಾಡಿಸೋದಿಲ್ಲ ನೀವು, ಮಾತಿನ ದಾಟಿ ಸ್ವಲ್ಪ ರಫ್ ಇದ್ರೂ ಟಫ್ ಇರುತ್ತೆ, ಸಂಸ್ಕಾರ ನೆಮ್ಮದಿ ಬದುಕು ಕಷ್ಟ ಆಗುತ್ತೆ ಸರ್. ಹೌದು, ಇನ್ನು ಸಂಸಾರದಲ್ಲೂ ತೊಂದರೆ ಆಗುತ್ತೆ. ದಯವಿಟ್ಟು ಈ ಗ್ರಹಣ ದೋಷವನ್ನು ನಿವಾರಣೆ ಮಾಡಿಕೊಳ್ಳಿ.
ನೋಡಿ, ಸೂರ್ಯ ನೀಚ ಸೂರ್ಯ, ಶುಕ್ರ ಇದ್ದಾನೆ ಇಲ್ಲಿ, ಇಲ್ಲಿ ಶುಕ್ರ ಇದ್ದಾನೆ, ಬಟ್ ಇಲ್ಲಿ ಬುಧ ನೋಡಿ. ಒಂದ್ ಮಾತು ಹೇಳ, ಎಷ್ಟು ಯೋಗ ಆಗಿದೆ ಗೊತ್ತಾ ಇಲ್ಲಿ, ಎಕ್ಸ್ಟ್ರಾರ್ಡಿನರಿ ಯೋಗ. ಒಂದ್ ಮಾತು ಹೇಳ್ತೀನಿ, ಲಗ್ನೇಶ ಅಸ್ತಂಗತ ಆಗ್ಬಾರ್ದು ಸರ್. ನಿಮ್ಮ ಲಗ್ನೇಶ ಯಾರು? ಬುಧ. ಅವನು ಅಸ್ತಂಗತ ಆಗಬಾರ್ದು. ಆರೋಗ್ಯ ಹಾಳಾಗುತ್ತೆ, ನೆಮ್ಮದಿ ಹಾಳಾಗುತ್ತೆ, ಸುಖ ಹಾಳಾಗುತ್ತೆ, ಸಂಸಾರ ಹಾಳಾಗುತ್ತೆ, ಮೋಸಕ್ಕೀಡಾಗ್ತೀರಿ. ದಯವಿಟ್ಟು ಏಳು ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕಿಲ್ಲ ನೀವು. ಪಚ್ಚೆನೇ ನಿಮ್ಮನ್ನ ಮೇಲೆ ಎಬ್ಸೋದು, ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಪಚ್ಚೆನೇ ನಿಮ್ಮನ್ನ ಮೇಲೆ ಎಬ್ಸೋದು. ಪಚ್ಚೆ ನಿಮ್ಮನ್ನು ಬಹಳ ಎತ್ತರಕ್ಕೆ ತಗೊಂಡು ಹೋಗುತ್ತೆ, ಪಚ್ಚೆ ನಿಮ್ಮನ್ನು ಎಬ್ಬಿಸ್ತದೆ ಎಬ್ಸುತ್ತೆ. ಏಳು ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕು. ಹಾಕಿದ್ರಲ್ಲಿ ಮೂರು ರಾಜಯೋಗ, ದೊಡ್ಡ ರಾಜಯೋಗ, ನಾಲ್ಕು ರಾಜಯೋಗಗಳಾಗ್ತಾವೆ. ಯಾವ್ಯಾವು? ಒಂದನೇದ್ದೇ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಎರಡನೇದು ಲಕ್ಷ್ಮೀನಾರಾಯಣ ಯೋಗ, ಮೂರನೇದು ನೀಚ ಭಂಗ ರಾಜಯೋಗ, ನೀಚ ಭಂಗ ರಾಜಯೋಗ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಬಹಳ ದೊಡ್ಡ ರಾಜಯೋಗ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಇವು ನಾಲ್ಕು ಕಟ್ಟಿಟ್ಟ ಬುತ್ತಿ ಯೋಗದಲ್ಲಿ. ಲಕ್ಷ್ಮೀನಾರಾಯಣ ಯೋಗ ಏ ದೊಡ್ಡ ರಾಜಯೋಗ ರೀ. ಹಾ, ಇಲ್ಲಿ ನಿಮ್ಮ ದಾಂಪತ್ಯ ಏನಾದರೂ ಅಷ್ಟು ಹೇಳ್ಕೊಳ್ಳುವಷ್ಟು ಸರಿ ಇಲ್ಲ ಅಂದ್ರೆ ಕಾರಣ ಬುಧ ಅಸ್ತಂಗತ ಏಳು ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕು ನೀವು, ಬೇರೆ ದಾರಿನೇ ಇಲ್ಲ. ಹೌದು, ಎಲ್ಲವನ್ನೂ ಶುದ್ಧ ಮಾಡ್ಕೊಳ್ಳೋಕೆ ಏಳು ಕ್ಯಾರೆಟ್ ಪಚ್ಚೆ ಹಾಕೊಳ್ಳೇಬೇಕು. ನನ್ನ ಹತ್ರ ಸಿಗುತ್ತೆ. ನಾನು ಒಂಬತ್ತು ದಿನ ಪೂಜೆ ಮತ್ತು ಜಪ ಮಾಡಿಕೊಡ್ತೀನಿ. ಯಾಕಂದ್ರೆ ನಾವು ಸಿದ್ಧಿ ಮಾಡ್ಕೊಂಡಿದ್ದೀವಿ ಗ್ರಹಗಳದ್ದು. ಬೇರೆ ನೀವು ಶಾಪಲ್ಲಿ ತಗೊಂಡ್ರೆ ನಿಮ್ಗೆ ಕ್ಲಿಕ್ ಆಗಲ್ಲ. ಲಕ್ಷ್ಮೀ ನಾರಾಯಣ ಯೋಗ ದೊಡ್ಡ ರಾಜಯೋಗ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಮಕ್ಕಳಿಂದ ಸುಖವನ್ನು ಅನುಭವಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಅನುಭವಿಸ್ತೀರಿ, ಒಳ್ಳೆ ಸಂಪತ್ತನ್ನು ಅನುಭವಿಸ್ತೀರಿ, ಒಳ್ಳೆ ಐಶ್ವರ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ನೆಮ್ಮದಿಯ ಬದುಕನ್ನು ಅನುಭವಿಸ್ತೀರಿ. ಲಕ್ಷ್ಮೀನಾರಾಯಣ ಯೋಗದ ಕೊಡುಗೆ ಇದು.
ನೀಚ ಭಂಗ ರಾಜಯೋಗ ದೊಡ್ಡ ರಾಜಯೋಗ, ನೀಚ ಭಂಗ ರಾಜಯೋಗ ದೊಡ್ಡ ರಾಜಯೋಗ. For example doctor Rajkumar, for example Rishab Shetty, for example S, for example Rajinikanth, for example Modiji, for example Sachin Tendulkar, for example Amitabh Bachchan. ನೀಚ ಭಂಗ ರಾಜಯೋಗ ನಿಮಗೆ ಸ್ಥಾನ, ಮಾನ, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಯಶಸ್ಸು ಕೊಡುತ್ತೆ. ಏಳು ಕ್ಯಾರೆಟ್, ದಯವಿಟ್ಟು ಏಳು ಕ್ಯಾರೆಟ್ ಮಾಣಿಕ್ಯ ಒಂದು ಹಾಕೊಂಡ್ಬಿಡಿ. ಇನ್ನೊಂದು ಯೋಗ ಆಗುತ್ತೆ ಇಲ್ಲಿ, ಅದನ್ನ ನಾನು ಮರ್ತೇ ಬಿಟ್ಟಿದ್ದೀನಿ. ನಾಲ್ಕನೇದು ಬುಧ ಆದಿತ್ಯ ರಾಜಯೋಗ, ದೊಡ್ಡ ರಾಜಯೋಗ. ನೀವು ನೋಡಿ, ನೀವು ಹಾಕೊಳ್ಳಿ ಸ್ಟೋನ್, ಇನ್ನೂ ಬಹಳ ಆಕ್ಟಿವ್ ಇರ್ತೀರಾ. ನೋಡಿ, ಬುಧ ಆದಿತ್ಯ ರಾಜಯೋಗ, ಸಿದ್ದರಾಮಯ್ಯವರು ಬುಧ ಆದಿತ್ಯ ರಾಜಯೋಗ, ಬಸವರಾಜ ಬೊಮ್ಮಾಯಿಯವರು ಬುಧ ಆದಿತ್ಯ ರಾಜಯೋಗ, ಬೈರೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, ಸಿ ಟಿ ರವಿ ಅವರು ಬುಧ ಆದಿತ್ಯ ರಾಜಯೋಗ, ಎನ್ ಟಿ ರಾಮರಾವ್ ಅವರು ಬುಧ ಆದಿತ್ಯ ರಾಜಯೋಗ, ಚಂದ್ರಬಾಬು ನಾಯ್ಡು ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, ಜೆ ಪಿ ನಡ್ಡಾ ಬುಧ ಆದಿತ್ಯ ರಾಜಯೋಗ, ಅಮಿತ್ ಶಾ ಬುಧ ಆದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಅಕ್ಷಯ್ ಕುಮಾರ್ ಬುಧ ಆದಿತ್ಯ ರಾಜಯೋಗ, ಕಾರ್ತಿಕೇಯನ್ ಬುಧ ಆದಿತ್ಯ ರಾಜಯೋಗ, ಸುಷ್ಮಿತಾ ಸೇನ್ ಬುಧ ಆದಿತ್ಯ ರಾಜಯೋಗ, ಐಶ್ವರ್ಯ ರಾಯ್ ಬುಧ ಆದಿತ್ಯ ರಾಜಯೋಗ, ಅಭಿಷೇಕ್ ಬಚ್ಚನ್ ಬುಧ ಆದಿತ್ಯ ರಾಜಯೋಗ, ಟಿ ವಿ ಎಸ್ ಸುಂದರಂ ಬುಧ ಆದಿತ್ಯ ರಾಜಯೋಗ, ಆದಿತ್ಯ ಬಿರ್ಲಾ ಬುಧ ಆದಿತ್ಯ ರಾಜಯೋಗ. ನೋಡಿ, ಬುಧ ಆದಿತ್ಯ ರಾಜ ಎಲ್ಲಾ ರೀತಿಯ ಸುಖವನ್ನು ಕೊಡುವಂತಹ ಯೋಗವೇ ಬುಧ ಆದಿತ್ಯ ರಾಜಯೋಗ. ನೋಡಿ, ಇನ್ನು ಇಷ್ಟು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಲಕ್ಷ್ಮೀನಾರಾಯಣ ಯೋಗ, ನೀಚಭಂಗ ರಾಜಯೋಗ, ಬುಧ ಆದಿತ್ಯ ರಾಜಯೋಗ, ಈ ನಾಲ್ಕೂ ರಾಜಯೋಗಗಳು ಇಟ್ಕೊಂಡು ನೀವು ಏನಾದರೂ ಸಫರ್ ಆಗ್ತಾ ಇದ್ದೀರಿ ಅಂದ್ರೆ ಅದಕ್ಕೆ ವಿಸ್ಕಂಭ ಯೋಗವೇ ಕಾರಣ. ಏಳು ಕ್ಯಾರೆಟ್ ಮಾಣಿಕ್ಯ, ಏಳು ಕ್ಯಾರೆಟ್ ಪಚ್ಚೆ ಇವೆರಡನ್ನು ನೀವು ಹಾಕಿದ್ದೇ ನಿಜ ಆದ್ರೆ ಬಹಳ ಎತ್ತರಕ್ಕೆ ಬೆಳಿತೀರ ನೀವು. ಬಹಳ ಎತ್ತರ ಅಂದ್ರೆ ಅಷ್ಟಿಷ್ಟು ಎತ್ತರ ಅಲ್ಲ, ಎಕ್ಸ್ಟ್ರಾ ಆರ್ಡಿನರಿ ಎತ್ತರಕ್ಕೆ ಬೆಳಿತೀರ, ವಿಪರೀತ ಬೆಳಿತೀರ. ನಿಮಗೆ ಕಡಿಮೆ ಆಗಿರೋದೇ ಪಚ್ಚೆ ಮತ್ತು ಮಾಣಿಕ್ಯ. ನಾನು ಹೇಳ ನಿಮಗೆ ಒಂದು ವೇಳೆ ನೋಡಿ, ಇವನು ಒಂದನೇ ಭಾವದ ಸ್ವಾಮಿ ಯಾರು? ಬುಧ. ನಾಲ್ಕನೇ ಭಾವದ ಸ್ವಾಮಿ, ಕರೆಕ್ಟಾ? ಶುಕ್ರ ಐದನೇ ಭಾವದ ಸ್ವಾಮಿ, ಸೂರ್ಯ ಮೂರನೇ ಭಾವದ ಸ್ವಾಮಿ. ಈ ಮೂರು ನಾಲ್ಕು ಫಲವನ್ನು ಪಡೀತೀರಿ. ಏನು? ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ.
ಮೆಂಟಲಿ ಹಾಗೂ ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ನೋಡಿ, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಒಳ್ಳೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಇರ್ತೀರಿ, ಏನೇ ಕಷ್ಟ ಬಂದರೂ ಎದುರಿಸುವಷ್ಟು ಶಕ್ತಿಯುತರಾಗಿರ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ವಿಪರೀತ ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಆಸಕ್ತಿ ಇರುತ್ತೆ. ಅದು ಅಲ್ಲದೆ ಮಾತಿನಲ್ಲಿ ಯಾರಿಗೂ ಸೋಲೋರಲ್ಲ, ಒಳ್ಳೆ ಟ್ಯಾಲೆಂಟನ್ನು ಯಾವಾಗ ಹೇಗೆ ಪ್ರೆಸೆಂಟ್ ಮಾಡ್ಕೊಳೋದು ಗೊತ್ತಿರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಕೋರ್ಟು ಕಚೇರಿ ಲಾಭ, ಕೋರ್ಟು ಕಚೇರಿಯಿಂದ ಲಾಭ ಪಡಿತೀರಿ, ತಿರುಗಾಟದಿಂದ ಲಾಭ ಆಗುತ್ತೆ. ಇದು ಮೂರನೇ ಭಾವದ ಫಲ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ಆಗಿರ್ತೀರಿ, ಒಳ್ಳೆ ಯಾವುದೇ ವ್ಯವಹಾರ ಮಾಡಿ ಕ್ಲಿಕ್ ಆಗುತ್ತೆ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತೀರಿ. ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಯಾವುದೇ ರೀತಿ ಬರೋದಿಲ್ಲ ನಿಮಗೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಇರೋದಿಲ್ಲ ನಿಮಗೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಯಾವುದೂ ಬರೋದಿಲ್ಲ. ಹೈಯರ್ ಎಜುಕೇಶನ್ ಆಗಿರುತ್ತೆ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. ಅದು ಅಲ್ಲದೆ ಮೂವಬಲ್ ಅಂಡ್ ಇಮ್ಮೂವಬಲ್ ಅಂದರೆ ಆಭರಣ, ದುಡ್ಡು ಇವುಗಳಿಗೆ ಯಾವುದೇ ರೀತಿ ನಿಮಗೆ ಕಡಿಮೆ ಇರೋದಿಲ್ಲ. ಒಳ್ಳೆ ಪ್ರಾಪರ್ಟಿ, ಮನೆ, ಹೊಲ, ತೋಟ ಇವೆಲ್ಲವನ್ನೂ ಮಾಡ್ಕೋತೀರಿ. ಇದು ನಾಲ್ಕನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳಾಗಿರ್ತಾರೆ. ಒಳ್ಳೆ ಟ್ಯಾಲೆಂಟ್ ಅನ್ನು ಬೆಳೆಸ್ಕೊಂಡಿರ್ತೀರಿ, ಪಾಪ್ಯುಲಾರಿಟಿ ತಾನೇ ಸಿಗುತ್ತೆ. ಎಲ್ಲ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂತೀರಿ, ಒಳ್ಳೆ ಪಬ್ಲಿಕ್ ಇಮೇಜ್ ಅನ್ನು ಬೆಳೆಸ್ಕೊತೀರಿ, ಸಂಸ್ಕಾರ ಹಾಗೂ ನೆಮ್ಮದಿ ಸುಸಂಸ್ಕೃತ ಜೀವನವನ್ನು ಮಾಡ್ತೀರಿ. ಇದು ಐದನೇ ಭಾವದ ಫಲ. ನೋಡಿ, ಏಳು ಕ್ಯಾರೆಟ್ ಮಾಣಿಕ್ಯ ಬೇಕು, ಏಳು ಕ್ಯಾರೆಟ್ ಪಚ್ಚೆ ಬೇಕು, ಒಂಬತ್ತು ದಿನ ಜಪ ಆಗಬೇಕು, ಪೂಜೆ ಆಗಬೇಕು ಅಂದ್ರೆ ಮಾತ್ರ. ಹೌದು, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಲಕ್ಷ್ಮೀನಾರಾಯಣ ಯೋಗ, ನೀಚ ಭಂಗ ರಾಜಯೋಗ, ಬುಧ ಆದಿತ್ಯ ರಾಜಯೋಗ.
ದೊಡ್ಡ ರಾಜಯೋಗ ಇವೆಲ್ಲ. ಯಾರ ಜಾತಕದಲ್ಲಿ ಇವು ನಾಲ್ಕು ರಾಜಯೋಗಗಳಾಗ್ತವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಆಯುಷ್ಯ ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಮಹರ್ಷಿ ಪರಾಶ್ ಅವರು ಬೃಹತ್ ಪರಾಶಿರ ಅನ್ನೋ ಗ್ರಂಥದಲ್ಲಿ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಹೌದು, ಇವನ್ ಗರ್ಗ ಅವರು ಅಷ್ಟೇ, ಗರ್ಗ ಸಂಹಿತ ಅನ್ನೋ ಗ್ರಂಥದಲ್ಲಿ ಬಹಳ ಒಳ್ಳೆ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡ್ಬೋದು. This is extraordinary sir. ಹೌದು ನೋಡಿ, ಗುರು ಯಾರಿವನು? ಏಳು ಮತ್ತು ಹತ್ತನೇ ಭಾವದ ಸ್ವಾಮಿ. ದಾಂಪತ್ಯ ಸ್ವಲ್ಪ ಕಷ್ಟಕ್ಕೀಡಾಗ್ತೀರಿ. ಆರನೇ ಮನೇಲಿ ಬರಬಾರ್ದು ಗುರು. ತಾವು ದಯವಿಟ್ಟು ರಾಯರಿಗೆ ಮೊರೆ ಹೋಗ್ಬೇಕು, ಇಲ್ಲ ವಾದಿರಾಜರಿಗೆ ಮೊರೆ ಹೋಗ್ಬೇಕು. ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋದು ಸರಿ ಇರೋದಿಲ್ಲ. ದಾಂಪತ್ಯದಲ್ಲಿ ಹೆಂಡತಿಯ ಗುಣಗಳು ನಿಮಗೆ ಇಷ್ಟ ಆಗೋದಿಲ್ಲ. ದಾಂಪತ್ಯದ ಆಯುಷ್ಯ ಕಡಿಮೆ ಆಗುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಕಡಿಮೆ ಆಗೋದ್ರಿಂದ ಪಾರ್ಟ್ನರ್ಶಿಪ್ ವ್ಯವಹಾರಕ್ಕೆ ಬಹಳ ಫೇಲ್ಯೂರ್ ಆಗ್ತವೆ. ದಿನನಿತ್ಯದ ನಡವಳಿಕೆ ಒಂದಿನ ಒಂದು ಕಷ್ಟ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಸ್ವಲ್ಪ ಕಷ್ಟದಲ್ಲಿ ಹೋಗ್ತೀರಿ. ಪ್ರೊಫೆಷನಲ್ ಆಗಿದ್ರೆ ನೂರಕ್ಕೆ ನೂರು ಪ ಕಷ್ಟ ಆಗುತ್ತೆ. ದಯವಿಟ್ಟು ಗುರುಶಾಂತಿ ಮಾಡ್ಕೊಳ್ಳಿ. ಹೌದು, ದಿನನಿತ್ಯ ರಾಯಗುಡಿಗೆ ಹೋಗಿ ದರ್ಶನ ಕೊಡ್ಲೇಬೇಕು ನೀವು, ಬೇರೆ ದಾರಿನೇ ಇಲ್ಲ ನಿಮಗೆ. ದಿನನಿತ್ಯ ದಿನನಿತ್ಯ ನೀವು ರಾಯರ ದರ್ಶನ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ನಡೆಯೋದಿಲ್ಲ ಸ್ವಾಮಿ. ಓಪನ್ ಆಗಿ ಹೇಳ್ತಾರೆ ನಾನು. This is most dangerous. This is ಅಂಗಾರಿಕ ದೋಷ. ಇದು ನಿಮ್ಮನ್ನು ತಿಂದು ಹಾಕಿಬಿಡುತ್ತೆ ಸರ್. ಪ್ಲಸ್ ಪಚ್ಚೆ ಹಾಕಿದರೆ ನೋಡಿ, ಪಚ್ಚೆ ಹಾಕಿಲ್ಲ ನೀವು, ವಿಪರೀತ ರಾಜಯೋಗದಲ್ಲಿ ಬಂದಿಲ್ಲ ಅವನು, ಯಾರೋ ಕುಜ, ಹಾಗಾಗಿ ತೊಂದರೆ ಅನುಭವಿಸ್ತಾ ಇದ್ದೀರಾ ನೀವು. ಅಷ್ಟಮದಲ್ಲಿ ಅಂಗಾರಿಕ ದೋಷ ಒಳ್ಳೆಯದಲ್ಲ. ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ಸಾಲವನ್ನು ಮಾಡ್ಕೋಬಹುದು, ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋಬಹುದು, ಆರೋಗ್ಯದ ಸಮಸ್ಯೆ ಆಗುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲು ಹಾಗೂ ಸ್ನಾಯು ನರಗಳ ಹೊಡೆತಕ್ಕೆ ಇದು ಆಗ್ತೀರಿ. ತಂದೆ ವ್ಯವಹಾರದಲ್ಲಿ ಕಡಿಮೆ ವ್ಯವಹಾರ ಮುಚ್ಚಿ ಹೋಗುತ್ತೆ, ಕೆಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೀಬೋದು, ಆಕ್ಸಿಡೆಂಟ್ಸ್ ಆಗ್ಬೋದು, ರೋಗ ಬರ್ಬೋದು, ಜಗಳ ಜಾಪತ್ರೆಯಿಂದ ಜೀವನ ಕೊಡ್ಬೋದು. ದಯವಿಟ್ಟು ಅಂಗಾರಕ ದೋಷ ನಿವಾರಣೆ ಮಾಡ್ಕೊಳ್ಳಿ.
ನೋಡಿ, ಕುಜ ವಿಪರೀತ ರಾಜಯೋಗ ಬರಕಂದ್ರೆ ಇಲ್ಲಿ ಏಳು ಕ್ಯಾರೆಟ್ ಪಚ್ಚೆ ಹಾಕ್ಬೇಕು. ವಿಪರೀತ ರಾಜಯೋಗ ಹನ್ನೆರಡು ವರ್ಷ divided by three, three one Jha three four Jha, ನಾಲ್ಕು ವರ್ಷ ವಿಪರೀತ ಕಷ್ಟ, ನಾಲ್ಕು ವರ್ಷ ರಿಲ್ಯಾಕ್ಸೇಷನ್, ಇನ್ನು ನಾಲ್ಕು ವರ್ಷ ಅನ್ಲಿಮಿಟೆಡ್ ಲಾಭ. ಮುಟ್ಟಿದ್ದೆಲ್ಲ ವಜ್ರ ಬೈಡೂರ್ಯ, ನೀನು ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ ಎಲ್ಲವನ್ನೂ ಈ ನಾಲ್ಕು ವರ್ಷದಲ್ಲಿ ಪಡ್ಕೊಂಡ್ಬಿಡ್ತೀರಿ. ನಾಗರಾಜ್ ಅವರೇ, ನಿಮ್ಮ ಮನೆಯ ಎದುರುಗಡೆ ತುಳಸಿ ಗಿಡ ಇದ್ರೆ ಆ ತುಳಸಿ ಗಿಡದ ಕೆಳಗಡೆ ತಾವು ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನಾ ಕಳಿಸ್ಕೊಡ್ತೀನಿ ಭಟ್ರನ್ನ. ಹೌದು, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೋಡಿ, ಒಂಬತ್ತನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ. This is most dangerous. ಗುರುವಿನ ಆಶೀರ್ವಾದ ಇರುವುದಿಲ್ಲ, ಧರ್ಮ ನಿಮಗೆ ಸಾಥ್ ಕೊಡುವುದಿಲ್ಲ, ಭಾಗ್ಯವಂತರಾಗಿರುವುದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆ ಜೊತೆಗೆ ಸಂಬಂಧ ಸರಿ ಇರುವುದಿಲ್ಲ, ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಸುಖ ಅಷ್ಟು ಹೇಳ್ಕೊಳ್ಳೋ ಸಿಗೋದಿಲ್ಲ, ಗೆಲುವು ನಿಮ್ದಾಗೋದಿಲ್ಲ, ಸಂಬಂಧಗಳು ಮೋಸ ಮಾಡ್ತಾರೆ, ದೇವರ ಆಶೀರ್ವಾದ ಇರುವುದಿಲ್ಲ. ನಾನು ಒಪ್ಪನ್ ಹೇಳ್ತಾ ಇದ್ದೀನಿ ಸರ್ ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಗುರು ಹಾಗೂ ಶನಿ ಹಾಗೂ ಚಂದ್ರ ಪ್ಲಸ್ ಗೋಮುಖ ಪೂಜೆ, ಗೋಮುಖ ಪೂಜೆ ಇವೆಲ್ಲವೂ ಆಗಿದ್ದೇ ಕರೆ ಆದರೆ ನೂರಕ್ಕೂ ನೂರು ನಿಮ್ಮ ಜೀವನದಲ್ಲಿ ಸಕ್ಸಸ್ ಕಾಣ್ತೀರಿ. ಅದು ಅಲ್ಲದೆ ಏಳು ಕ್ಯಾರೆಟ್ ಮಾಣಿಕ್ಯ, ಏಳು ಕ್ಯಾರೆಟ್ ಪಚ್ಚೆ. ರಾಜಕೀಯ ಭಾಳ ನಿಮಗೆ ಹೋದರೆ ಭಾಳ ಸಕ್ಸಸ್ ಕಾಣ್ತೀರ. ಅದು ಮಾಣಿಕ್ಯ ಮತ್ತು ಪಚ್ಚೆ ಹಾಕ್ಕೊಂಡು ಹೋಗ್ಬೇಕು. ಬುಧ ಆದಿತ್ಯ ರಾಜಯೋಗ ಆಲ್ವೇಸ್ ಮಾಣಿಕ್, ಆಲ್ವೇಸ್ ಅದು ಕೊಡೋದೇ ಒಳ್ಳೆ ಸಪೋರ್ಟ್ ಮಾಡುತ್ತೆ. ಗೋಮುಖ ಪ್ರಸವ ಪೂಜೆ, ನಾಗ ಪ್ರತಿಷ್ಠಾಪನೆ, ಗುರು ಶನಿ ಚಂದ್ರಶಾಂತಿ, ಏಳು ಕ್ಯಾರೆಟ್ ಮಾಣಿಕ್ಯ ಹಾಗೂ ಪಚ್ಚೆ ಹಾಕಿದ್ದೆ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಕಾಣ್ತೀರಾ. ಬನ್ನಿ, ಒಂದು ಐದು ಏಳು ಒಂಬತ್ತು, ಒಂದನೇ ಭಾವದ ಸ್ವಾಮಿ ಓಕೆ, ಐದನೇ ಭಾವದ ಸ್ವಾಮಿ ಬುಧ ಅಷ್ಟಮದಲ್ಲಿ, ಏಳನೇ ಭಾವದ ಸ್ವಾಮಿ ಐದರಲ್ಲಿ, ಒಂಬತ್ತನೇ ಭಾವ ಸ್ವಾಮಿ ಹನ್ನೆರಡರಲ್ಲಿ. ಅಷ್ಟು ಹೇಳ್ಕೊಳ್ಳೋಷ್ಟು ಸುಖ ಅನುಭವಿಸಲ್ಲ ರೀ ನೀವು. ದಾಂಪತ್ಯ ಫಿಫ್ಟಿ ಫಿಫ್ಟಿ. ಹೌದು, ಬನ್ನಿ, ಹಾಗಾದರೆ ಕೆಲಸದ ವಿಚಾರವಾಗಿ ನೋಡೋಣ. ನೋಡಿ, ಬುಧ ಲಗ್ನದಲ್ಲಿರುವುದರಿಂದ ಬೋಧನಾ ಲಾಭದಲ್ಲಿ ಗುರು ಇರೋದ್ರಿಂದ ಬೋಧನಾ ಕಾರ್ಯದಲ್ಲಿ ಪ್ರಾಧ್ಯಾಪಕ ವೃತ್ತಿಯಲ್ಲಿ ಸಕ್ಸಸ್ ಕಂಡಿರಿ. ಹೌದು, ಬನ್ನಿ, ಹಾಗಾದರೆ ಯಾವ ಗ್ರಹ ದಶೆ ನಡೀತಾ ಇದೆ ನಿಮಗೆ?
ಆಗಸ್ಟ್ವರೆಗೂ ಶನಿ ದಶೆ ನಡೀತಾ ಇದೆ. ಆ ಕಷ್ಟ, ಹನ್ನೆರಡನೇ ಮನೆಯಲ್ಲಿ ಇದ್ದಾನೆ ಶನಿ. ಆಗಸ್ಟಿಂದ ನಿಮ್ಮ ಜೀವನ ಚೇಂಜ್ ಆಗುತ್ತೆ. ದಯವಿಟ್ಟು ಹೌದು, ಈ ಆಗಸ್ಟಿಂದ ನಿಮ್ಮ ಜೀವನ ಸಂಪೂರ್ಣವಾಗಿ ಚೇಂಜ್ ಆಗುತ್ತೆ. ಕಷ್ಟಗಳಿಂದ ದೂರ ಆಗ್ತೀರಾ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಒಂದನೇದು. ಎರಡನೇದು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಮೂರನೇದು ಚಂದ್ರ, ಶನಿ ಹಾಗೂ ಗುರು ಈ ಮೂರು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಪ್ಲಸ್ ಏಳು ಕ್ಯಾರೆಟ್ ಏಳು ಕ್ಯಾರೆಟು ಮಾಣಿಕ್ಯ ಮಾಣಿಕ್ಯ ಹಾಗೂ ಪಚ್ಚೆಯನ್ನು ಧರಿಸ್ಕೊಂಡ್ರೆ ಬಹಳ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.